ಅವರು ಸ್ವಾಗತಿಸಬೇಕಾಗಿ ಕೋರ್ಕೊಳ್ತೇನೆ.
ನಾನು ಬಳ್ಳಾರಿ ಜಿಲ್ಲಾ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟದ ನಿಯಮಾವಳಿಗಳಿಗೆ ಬದ್ಧನಾಗಿ, ನಿರ್ಣಾಯಕರ ತೀರ್ಮಾನಕ್ಕೆ ಮನ್ನಣೆ ಕೊಟ್ಟು, ಕ್ರೀಡಾ ಮನೋಭಾವದಿಂದ ಕ್ರೀಡೆಗಳಲ್ಲಿ ಭಾಗವಹಿಸುತ್ತೇನೆಂದು ಪ್ರತಿಜ್ಞೆ ಮಾಡುತ್ತೇನೆ.
ಕ್ರೀಡಾ ಅಂದ್ರೆ ಇದು ಒಂದು ಆಟದ ಸಂದರ್ಭ ಅಷ್ಟೇ ಅಲ್ಲ, ಒಂದು ಟೀಮ್ ವರ್ಕ್, ಒಂದು ಡೆಡಿಕೇಶನ್ ಮತ್ತು ಡಿಸಿಪ್ಲಿನ್, ಈ ಒಂದು ಮೂರು ಸಿದ್ಧಾಂತದಿಂದ ಸೇರಿರುವಂತ ಒಂದು ಕೆಲಸ. ಇದರಿಂದ ನಮ್ಮ ಒಂದು ದೈಹಿಕ ಶಕ್ತಿ ಅಷ್ಟೇ ಅಲ್ಲ, ಈವನ್ ಮಾನಸಿಕ ಶಕ್ತಿಗೆ ಬಹಳ ಆಸಕ್ತಿ ಬರುತ್ತೆ.
ಪ್ರತಿ ವರ್ಷದಂತೆ ಈ ವರ್ಷ ಸಹ ಬಳ್ಳಾರಿ ಜಿಲ್ಲೆಯಲ್ಲಿ ಮತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ಕ್ರೀಡಾಕೂಟವನ್ನು ಏರ್ಪಡಿಸಿರ್ತೀವಿ. ಡಿಸೆಂಬರ್ ಮಂತಲ್ಲಿ ಭಾಳಷ್ಟು ಈಗ ಸೆಷನ್ಸ್ ಅದು ಎಲ್ಲ ಇದೆ, ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಈಗ ಸ್ಟಾರ್ಟ್ ಮಾಡಿದ್ವಿ ಅರ್ಲಿಯಾಗಿ. 3 ಡೇಸ್ ನಡೆಯುತ್ತೆ ಇದು. ಇವತ್ತು ಇನಾಗ್ರಲ್ ಫಂಕ್ಷನ್ಸ್ ಆಗಿದೆ. ಇದರಲ್ಲಿ ಎಲ್ಲ ಥರ ಗೇಮ್ಸ್ ಇರ್ತದೆ. ಅಬೋವ್ 40 ಇಯರ್ಸ್ ಅವ್ರಿಗೆ ಬೇರೆ ಗೇಮ್ಸ್ ಇರುತ್ತೆ, ಬಿಲೋ 40 ಬೇರೆ ಗೇಮ್ಸ್ ಇರುತ್ತೆ. ಮತ್ತು ಎಲ್ಲ ರೀತಿಯಂಥದ್ದು ಇರುತ್ತೆ. ರನ್ನಿಂಗ್ ಇರುತ್ತೆ, ಬ್ಯಾಡ್ಮಿಂಟನ್, ಬೇರೆ tug of war, shot put, discus throw, ಆ ಥರ ಡಿಫ್ರೆಂಟ್ ಗೇಮ್ಸ್ ಇರುತ್ತೆ. ಅವ್ರವ್ರಿಗೆ ತಕ್ಕನಾಗಿ ಅವರವರು ಪಾರ್ಟಿಸಿಪೇಟ್ ಮಾಡ್ಬೋದು. ಈ 3 ದಿವಸ, ಯಾಕೆಂದರೆ ಬರೇ ಒತ್ತಡ ಮಧ್ಯದಲ್ಲೇ ಕೆಲಸ ಮಾಡಿ ಎಲ್ಲ ಸಿಬ್ಬಂದಿಗಳು, ಅಧಿಕಾರಿಗಳು ಕಾಲ ಕಳೀತಾರೆ ವರ್ಷ ಪೂರ್ತಿ. ಈಗ 3 ದಿವಸಗಳ ಕಾಲ ಅವರು ಸ್ಪೋರ್ಟ್ಸ್ನಲ್ಲಿ ತೊಡಗಿರ್ತಾರೆ.
ಟೋಟಲ್ ಎಷ್ಟು ಜನ ಪಾರ್ಟಿಸಿಪೇಟ್?
ಪಾರ್ಟಿಸಿಪೆಂಟ್ ಈಗ ಗೊತ್ತಾಗಲ್ಲ. ಅವ್ರು ಯಾರು ನೇಮ್ ಕೊಡ್ತಾರೆ ಅವ್ರದ್ದೆಲ್ಲಾನು ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಅವಕಾಶ ಕೊಡ್ತೀವಿ.
ವಿನ್ನಿಂಗ್ ಪ್ರೈಸ್ ಎಲ್ಲ ಯಾವಾಗ?
ವಿನ್ನಿಂಗ್ ಪ್ರೈಸಸ್ ಎಲ್ಲ ಕೊನೆ ದಿನಗಳಲ್ಲಿ ಇರುತ್ತೆ. ಲಾಸ್ಟ್ ಡೇ, ಕ್ಲೋಸಿಂಗ್ ಡೇ ಅವ್ರಿಗೆ ವಿನ್ನಿಂಗ್ ಪ್ರೈಸಸ್ ಕೊಡ್ತೀವಿ.
ಅಥವಾ ಎರಡು ಫೀಲ್ಡ್, ಮೂರು ಟ್ರ್ಯಾಕ್, ಹೌದಲ್ವಾ? ಏ ನಂಬರ್ ಹೇಳ್ಯಾರಪ್ಪ, ಅದು ಫೈನಲ್ ಇದು. ಐದು.